ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹಾರುದ್ರ ರಾಕುಳಿಗೆ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಸಿನಿಮಾ ಪ್ರಮೋಷನ್ಗಾಗಿ ಬೀದರ್ ನಗರಕ್ಕೆ ಆಗಮಿಸಿದ ನಟ ಜೈದ್ ಖಾನ್. ಜನವರಿ 23ರಂದು ಸಿನಿಮಾ ಬಿಡುಗಡೆಯಾಗಲಿದೆ. ಮಲೈಕಾ ವಾಸುಪಾಲ್ ಮತ್ತು ರಚಿತಾ ರಾಮ್ ನಾಯಕ ನಟಿಯಾಗಿ ನಟಿಸಿದ್ದಾರೆ. ನೋಡಿ ಪ್ರೋತ್ಸಾಹಿಸಬೇಕೆಂದು ನಟ ಜೈದ್ ಖಾನ್ ಕೋರಿಕೆ. ಜಹೀರಾಬಾದ್ ಸಮೀಪದ ರೇಜಂತಲ್ನಲ್ಲಿ ಜರುಗಿದ 226ನೇ ವರ್ಷದ ಶ್ರೀ ಸಿದ್ಧಿವಿನಾಯಕ ಜಯಂತಿ ಮಹೋತ್ಸವ. ನೂರಾರು ದಂಪತಿಗಳಿಂದ ಹೋಮ ಹವನ ಪೂಜೆ ಸಲ್ಲಿಕೆ, ಲಕ್ಷ ಪುಷ್ಪಾರ್ಚನೆ, ಚಂಡಿ ಯಜ್ಞ ಸಂಪನ್ನ, ಸಾವಿರಾರು ಭಕ್ತರಿಂದ ಮಹಾಪ್ರಸಾದ ಸ್ವೀಕಾರ. ಬೀದರ್ನ ಬಸವಗಿರಿಯಲ್ಲಿ ನಡೆದ ಒಕ್ಕಲಿಗ ಮುದ್ದಣ್ಣನವರ ವಚನ ಚಿಂತನೆ ಕಾರ್ಯಕ್ರಮ ಕೆಎಸ್ಸಿಎ ರಾಯಚೂರು ವಲಯ ಸಂಚಾಲಕ ಕುಶಾಲರಾವ್ ಪಾಟೀಲ್ ಗಾದಿಗೆಯವರಿಂದ ಉದ್ಘಾಟನೆ. ಅನ್ನದ ಮಹತ್ವ ಸಾರಿದ ಒಕ್ಕಲಿಗ ಮುದ್ದಣ್ಣ ಡಾಕ್ಟರ್ ಸವಿತಾ ಯರ್ನಾಳೆ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಜನವರಿ 23ರಂದು ರಾಜ್ಯದಾದ್ಯಂತ ಬಹುತೇಕ ಚಿತ್ರಮಂದಿರಗಳಲ್ಲಿ ಏಕಕಾಲಕ್ಕೆ ನಾನು ನಾಯಕ ನಟನಾಗಿ ನಟಿಸಿರುವಂತಹ ಕಲ್ಟ್ ಸಿನಿಮಾ ಬಿಡುಗಡೆಯಾಗಲಿದೆ. ಪ್ರತಿಯೊಬ್ಬರು ಕೂಡ ಈ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಬೇಕೆಂದು ನಟ ಜೈದ್ ಖಾನ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಈ ಚಿತ್ರದಲ್ಲಿ ಮಲೈಕಾ ಮತ್ತು ರಚಿತಾ ರಾಮ್ ಅವರು ನಾಯಕ ನಟಿಯಾಗಿ ನಟನೆ ಮಾಡಿದ್ದಾರೆ. ಲೋಕಿ ಈ ಸಿನಿಮಾದ ನಿರ್ಮಾಪಕರಾಗಿದ್ದರೆ ಅನಿಲ್ ಕುಮಾರ್ ಅವರು ನಿರ್ದೇಶಕರಾಗಿದ್ದಾರೆ. ಈ ಚಿತ್ರದಲ್ಲಿ 6 ಹಾಡುಗಳಿವೆ, 3 ಫೈಟ್ ದೃಶ್ಯಗಳಿವೆ. ಅಲ್ಲದೆ ಪ್ರತಿಯೊಬ್ಬರ ಜೀವನದಲ್ಲಿ ನಡೆದಿರುವಂತಹ ಘಟನೆಗಳನ್ನೇ ಆಧಾರವಾಗಿಟ್ಟುಕೊಂಡು ಈ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ಹೃದಯಕ್ಕೆ ಸಮೀಪವಾದ, ಮನಸ್ಸಿಗೆ ಹತ್ತಿರವಾದ ಸಿನಿಮಾ ತಯಾರು ಮಾಡಲಾಗಿದೆ. ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರೇ ಮೂಲ ಪ್ರೇರಣೆಯಾಗಿದ್ದಾರೆ. ಮೊದಲನೇ ಸಿನಿಮಾ ಬನಾರಸ್ ಆಗಿದೆ, ಕಲ್ಟ್ ಇದು ಎರಡನೇ ಸಿನಿಮಾ ಆಗಿದೆ. ಇದರಲ್ಲಿ ನಾನು ಬಹುತೇಕವಾಗಿ ಯಶಸ್ವಿ ಆಗಲಿಕ್ಕೆ ಒಂದು ನಾಯಕ ನಟನಾಗಿ ಒಂದು ನಟನೆ ಮಾಡಿದ್ದೇನೆ. ದಯವಿಟ್ಟು ಎಲ್ಲರೂ ಕೂಡ ಈ ಸಿನಿಮಾವನ್ನು ನೋಡಿ ಪ್ರೋತ್ಸಾಹ ಕೊಡಬೇಕು ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ಕನ್ನಡ ಸಿನಿಮಾಗಳನ್ನು ನೋಡುವುದರ ಮುಖಾಂತರ ಬೆಳೆಸಬೇಕಾಗಿದೆ. ಆಧುನೀಕರಣ ಮತ್ತು ಮೊಬೈಲ್ ಯುಗದಲ್ಲಿ ಜನರು ಚಿತ್ರಮಂದಿರಗಳ ಕಡೆ ಬರುವುದನ್ನು ನಿಲ್ಲಿಸಿದರು. ಆದರೆ ಬದಲಾದ ಸನ್ನಿವೇಶದಲ್ಲಿ ಮತ್ತೆ ಜನರು ಥಿಯೇಟರ್ ಕಡೆಗೆ ವಾಲ್ತಾ ಇದ್ದಾರೆ. ಕನ್ನಡ ಚಿತ್ರರಂಗ ಐಕ್ಯತೆಯಿಂದ ಕೂಡಿದೆ, ನಾವೆಲ್ಲ ಒಂದೇ ಆಗಿದ್ದೇವೆ. ಮುಂದೆ ಚಿತ್ರರಂಗ ಹೆಚ್ಚು ಬೆಳೆಯಲಿದೆ ಎಂದು ಆಶಾಭಾವ ವ್ಯಕ್ತಪಡಿಸಿದರು. ನಾವು ಹೊಟ್ಟೆಯಲ್ಲಿ ಹಸಿವಿಟ್ಟುಕೊಂಡು ಒಳ್ಳೆಯ ಸಿನಿಮಾ ಮಾಡಿ ಜನತೆಗೆ ನೀಡಿದರೆ ಖಂಡಿತ ಜನರು ನಮ್ಮ ಚಿತ್ರಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಆ ಸಿನಿಮಾವನ್ನು ಹೃದಯದಲ್ಲಿಟ್ಟುಕೊಂಡು ಗೆಲ್ಲಿಸ್ತಾರೆ. ರಾಜಕೀಯದ ಕಡೆಗೆ ನನಗೆ ಹೆಚ್ಚು ಒಲವು ಇರಲಿಲ್ಲ. ಹೀಗಾಗಿ ಕಲಾವಿದನಾಗಿ ಬೆಳೆದೆ. ಬೀದರ್ನ ಅಯಾಜ್ ಖಾನ್ ಅವರು ನನಗೆ ತಂದೆ ಸಮಾನರಾಗಿದ್ದಾರೆ. ಈ ಜಿಲ್ಲೆಯಲ್ಲಿ ಚಿತ್ರವನ್ನು ಬೆಳೆಸ್ತಾರೆ ಎನ್ನುವಂಥ ಭರವಸೆ ಇದೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಪತ್ರಕರ್ತ ಅಯಾಜ್ ಖಾನ್ ಅವರು ಮಾತನಾಡ್ತಾ, ನಟ ಜೈದ್ ಖಾನ್ ಅವರು ನಟಿಸಿರುವಂತಹ ಈ ಕಲ್ಟ್ ಚಿತ್ರವನ್ನು ಪ್ರತಿಯೊಬ್ಬರು ನೋಡಿ ಪ್ರೋತ್ಸಾಹಿಸಬೇಕೆಂದು ಹೇಳಿದರು. ಇದೇ ವೇಳೆ ಮಹಾನಗರ ಪಾಲಿಕೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಪ್ರಮುಖರಾದ ಇಮ್ರಾನ್ ಖಾನ್, ನವಾಜ್ ಖಾನ್, ಯೂಸುಫ್ ಖಾನ್, ಫಿರೋಜ್ ಖಾನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹಾಗೆ ನನ್ನ ಕಲ್ಟ್ ಸಿನಿಮಾ ಏನು ಜನವರಿ 23ಗೆ ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ನಾವು ಕರ್ನಾಟಕ ಕಲ್ಟ್ ಪ್ರವಾಸ ಅಂತ ಹೇಳಿ ಸೊ ಇಡೀ ಕರ್ನಾಟಕ ಟೂರ್ ಮಾಡ್ತಾ ಇದ್ದೀವಿ. 31 ಡಿಸ್ಟ್ರಿಕ್ಟ್, 88 ತಾಲೂಕುಗಳು, ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಇವತ್ತು ಬೀದರ್ಗೆ ಬಂದಿದ್ದೀನಿ ನನ್ನ ಕಲ್ಟ್ ಸಿನಿಮಾದ ಪ್ರಮೋಷನ್ಸ್ಗೆ. ಸೊ ಮಾಧ್ಯಮದವ್ರಿಗೆ ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಕೇಳ್ಬೋದು. ಸಿನಿಮಾ ಬಗ್ಗೆನಾ? ಕಲ್ಟ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಒಂದು ಇದು ರೊಮ್ಯಾಂಟಿಕ್ ಥ್ರಿಲ್ ಸಿನಿಮಾ. ನನ್ನ ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ಮಾಧವ ಅಂತ ಹೆಸರು ಹೇಳಿ. ಈ ಪಾತ್ರದ್ದು 3 ಡಿಫ್ರೆಂಟ್ ಶೇಡ್ ಇದೆ, ಒಂದಲ್ಲ, ಒಂದೇ ಕ್ಯಾರೆಕ್ಟರ್ದು 3 ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ ಆಗಿರೋದ್ರಿಂದ. ಸೊ ಹಾಗೆ ನಮ್ಮ ಈ ಸಿನಿಮಾದಲ್ಲಿ ರಚಿತಾ ರಾಮ್ ಅವರು ಇದ್ದಾರೆ, ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು, ಹಾಗೆ ಮಲೈಕಾ ವಾಸುಪಾಲ್ ಅವರು, ನಮ್ಮ ಲೋಕಿ ಅವರು ಈ ಸಿನಿಮಾದ ನಿರ್ಮಾಪಕರು, ಹಾಗೆ ನಿರ್ದೇಶಕರು ಬಂದ್ಬಿಟ್ಟು ನಮ್ಮ ಅನಿಲ್ ಕುಮಾರ್, ಓದ್ ಸಿನಿಮಾ ಅವ್ರದ್ದು ಉಪಾಧ್ಯಕ್ಷ ಏನು ಡೈರೆಕ್ಷನ್ ಮಾಡಿದರು ಅದೇ ಡೈರೆಕ್ಟ್ರು. ಈ ಸಿನಿಮಾದಲ್ಲಿ ನಿಮ್ಗೆ ಏನು ಕತೆ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಕಂಪ್ಲೀಟ್ ಓವರಾಲ್ ಒಂದು ಪ್ಯಾಕೇಜ್ ಅಂತ ಹೇಳ್ಬೋದು. 3 ಫೈಟ್ ಇದೆ, ಒಳ್ಳೊಳ್ಳೆ ಹಾಡುಗಳು ಇದೆ. ಆಗಲೇ ನೀವು ನೋಡಿರ್ತೀರಿ ಎಲ್ಲ ಹಾಡುಗಳು, ಅದ್ಭುತವಾಗಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಹಾಡು ಚೆನ್ನಾಗಿ ಹಿಟ್ಟಾಗಿದೆ. ಇನ್ನೊಂದು ಡೆಪ್ತಾಗಿ ಹೇಳಬೇಕು ಅಂದರೆ ತುಂಬ ಸಿಂಪಲ್ ವೇಲಿ ಹೇಳ್ತೀನಿ, ಏಕೆಂದರೆ ಜಾಸ್ತಿ ನಾನು ಕತೆ ಬಿಟ್ಕೊಳಕ್ಕಾಗಲ್ಲ. ಈ ಕತೆ ಆಮೇಲೆ ಈ ಕ್ಯಾರೆಕ್ಟರ್ ಮೇಲೆ ಏನು ಘಟನೆ ನಡೆಯುತ್ತೆ ಅಲ್ಲ, ನಾನು ಇವತ್ತು ಬರ್ದು ಕೊಡ್ತೀನಿ. ಈಗ ಹೇಳಿದ್ರೆ ತಮ್ಗಳಿಗೆ ಅರ್ಥ ಆಗಲ್ಲ ಅಂದ್ಕೊಳ್ತೀನಿ, ಅದನ್ನು ನೀವು ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ಬಹುಶಃ. ಪ್ರತಿಯೊಬ್ಬರ ಜೀವನದಲ್ಲೂ ಈ ಘಟನೆ ನಡೆದಿರುತ್ತೆ. ಈ ಹುಡುಗನ ಮೇಲೆ ಏನು ನಡೆದಿರುತ್ತೆ ಅಲ್ಲ, 10 ಜನದಲ್ಲಿ 11 ಜನದ ಮೇಲೆ ಅಂತೂ ಖಂಡಿತ ನಡೆದಿರುತ್ತೆ. 9 ಜನನೂ ಅಲ್ಲ, 11 ಜನ 10 ಜನದಲ್ಲೂ. ಅಷ್ಟು ನಾನು ಭರವಸೆ ಕೊಡ್ಬೋದು. ತುಂಬ ಇಮೋಷ್ನಲ್ ಸಬ್ಜೆಕ್ಟ್ ಇದು, ಪ್ರತಿಯೊಬ್ಬರಿಗೆ ಮನಸ್ಸಿಗೆ ಹತ್ರವಾದಂಥ ಒಂದು ಕತೆ ಅಂತ ಹೇಳ್ಬೋದು.
Sir, total songs ಎಷ್ಟು?
ಟೋಟಲ್ 6 ಹಾಡಿದೆ ಸರ್, 6 ಹಾಡಿದೆ. ಇಲ್ಲಿವರೆಗೂ ನಾವು 3 ಬಿಟ್ಟಿದ್ದೀವಿ, ಇನ್ನು ಒಂದು ಹಾಡಿದೆ, ಇನ್ನೆರಡು ನಾವು ಬಿಡಲ್ಲ. ಹಿಂಗಿದು ಸಿಚುವೇಶನ್ ಸಾಂಗ್ಸ್ ಆಗಿರೋದ್ರಿಂದ ಅದು ಸಿನಿಮಾಗಿನೇ ಅಂತ ಇರಲಿ ಅಂತ ಹೇಳ್ಬಿಟ್ಟು ಜನ ಅಲ್ಲಿ ಎಂಜಾಯ್ ಮಾಡಲಿ ಅಂತ ನಾವು ಅದನ್ನು ಬಿಡುಗಡೆ ಮಾಡಲ್ಲ. ಇನ್ನು ಒಂದು ಹಾಡು ರಚಿತಾ ರಾಮ್ ಅವ್ರದ್ದು, ನಂದು ಮತ್ತು ರಚಿತಾ ರಾಮ್ ಅವ್ರದ್ದು ಒಂದು ಡ್ಯೂಯೆಟ್ ಸಾಂಗ್ ಇದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ, ಏನು ಜಾಸ್ತಿ ಟೈಮ್ ತೊಗೊಳಲ್ಲ, ಒಂದು 4-5 ದಿವಸ ಮ್ಯಾಕ್ಸಿಮಮ್ ಅನ್ಕೊಳ್ತೀನಿ, ಆ ಹಾಡನ್ನ ಒಂದು ಬಿಡುಗಡೆ ಮಾಡ್ತೀನಿ.
ಚಿತ್ರೀಕರಣ.
ಓವರ್ ಆಲ್ ಸಿನಿಮಾ ಕರ್ನಾಟಕಲ್ಲೇ ಆಗಿರೋದು. ಚಿತ್ರದುರ್ಗ, ನಮ್ಮ ಹಂಪಿ, ವಿಜಯನಗರ ಆಗ್ಬಹುದು.
ಬೀದರ್ನಲ್ಲಿ.
ಬೀದರ್ ಕಡೆ ನಾವು ಮಾಡಲಿಲ್ಲ.
ಬಿಡುಗಡೆ ಯಾವಾಗ ಸರ್?
ಏನು ಸರ್?
ಬಿಡುಗಡೆ
ಜನವರಿ 23ಗೆ ಸರ್.
23ಗೆ.
23, 2026 ಜನವರಿ 23ಗೆ ಬಿಡುಗಡೆ ಆಗ್ತಿದೆ ಸರ್, ರಾಜ್ಯಾದ್ಯಂತ ಸರ್.
ತಾವು ಸಿನಿಮಾ ಚಿತ್ರರಂಗಕ್ಕೆ ಯಾವಾಗ ಬಂದ್ರಿ? ಯಾವ ಪ್ರೇರಣೆ ಆಯ್ತು ನೀವು ಬರ್ಲಿಕ್ಕೆ?